ಮರ ಹೊಡಿ ಫುಲ್ ಹಿಂಗೆ.
ಬೇವಿನ ಮರವೊಂದರಲ್ಲಿ ಹಾಲಿನ
ದೂರ ಇದ್ದ ಒಂದ್ ಮಾಡಪ್ಪ, ಇದನ್ನ ಇದ್ ಮಾಡ್ಕೊಂಡು ಹೋಗಿ ಸ್ವಲ್ಪ
ಈ
ಮಾದರಿಯಲ್ಲಿ
ದೂರ ಇದ್ದ
ಕಾಯಿ ತಗೊಂಡೋದು ಪೂರ್ತಿ ಹಿಂಗ್ ಬರ ಅಲ್ಲೊಂದು ಹೊಡಿ ಹಿಂಗೆ.
ದ್ರವರೂಪ ಹೊರಬಂದಿದ್ದು ಜನ ಮರುಳೋ ಜಾತ್ರೆ ಮರುಳೋ ಎನ್ನುವಂತೆ ವಿವಿಧ ಭಾಗಗಳಿಂದ ಜನರು ಬಂದು ವೀಕ್ಷಿಸಲು ಮುಗಿಬಿದ್ದಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಹಿರೇಹಳ್ಳಿ ಹಾಗೂ ಬೀಚಿಕೆರೆ ನಡುವೆ ರಾಷ್ಟ್ರೀಯ
ಲಾಂಗ್ ಆಗಿ ಇವ್ರು ಜನನೆಲ್ಲ ಹಿಡ್ಕೊಂಡ್ರ.
ಕಾಣ್ತದಣ್ಣ, ಅವಾಗಲೇ ನೋಡ್ದೆ.
ಹೆದ್ದಾರಿ ಅರಣ್ಯ ಪ್ರದೇಶದಲ್ಲಿನ ಬೇವಿನ ಮರದ ಕೊಂಬೆಯಲ್ಲಿ ಹಾಲಿನ ಮಾದರಿ ದ್ರವ ಹರಿಯುತ್ತಿರುವುದನ್ನು ನೋಡಿದ್ದಾರೆ. ಹಾಲು ಉಕ್ಕುತ್ತಿರುವ ಮರಕ್ಕೆ ಭಕ್ತರು ಮಾರಮ್ಮ ಎಂದು ಭಯ ಭಕ್ತಿಯಿಂದ ಸೀರೆ ಉಡಿಸಿ ಅರಿಶಿನ ಕುಂಕುಮ ಹೂಮಾಲೆ ಮುಡಿಸಿ ಪೂಜೆ ಸಲ್ಲಿಸಲು ಮುಂದಾಗಿದ್ದಾರೆ.
ವಿಷಯ ಮಾಡಿದ್ನೆ.
ಈ ದೃಶ್ಯ ನೋಡಲು ಸುತ್ತಮುತ್ತಲಿನ ಜನರು ಬೇವಿನ ಮರದತ್ತ ದೌಡಾಯಿಸಿದ್ದು ಕುತೂಹಲದಿಂದ ವೀಕ್ಷಣೆ ಮಾಡಿ ಕೈ ಮುಗಿದು ಮುಂದೆ ಸಾಗುತ್ತಿದ್ದಾರೆ.
ಏಯ್,
ನೀವು ಸಹ ಬೇವಿನ ಮರದಲ್ಲಿ ಉಕ್ಕುತ್ತಿರುವ ಹಾಲಿನ ದೃಶ್ಯವನ್ನ ನೋಡಿ ಕಣ್ತುಂಬಿಸಿಕೊಳ್ಳಿ.
ಆ ಕಡೆ ಸ್ವಲ್ಪ ಸೈಡ್ ಆಗ.
ಈಜಿಕೆರೆಯಿಂದ 2 ಕಿಲೋಮೀಟರ್ ದೂರ ಆಗುತ್ತೆ, ಈರಳ್ಳಿಯಿಂದ 6 ಕಿಲೋಮೀಟರ್, NH road ಪಕ್ಕನೆ
ನಾಲ್ಕು
ಬುಕ್ನರಳ್ಳಿ ಗೇಟ್ ಅನ್ನ
ಬುಕ್ನರಹಳ್ಳಿ ಗೇಟ್ ಹತ್ರ.
ಬುಕ್ರನಹಳ್ಳಿ ಗೇಟ್.
ಇದು ಪವಾಡನ ಅಂತ ಹೇಳ್ಬೋದು. ನಾವು ನಿಜವಾಗ್ಲೂ ಟಿವಿಯಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ಕಣ್ಣಾರ ನೋಡಿ ಭಾರಿ ಖುಷಿ ಆಗ್ಬಿಟ್ಟೈತೆ. ಬೆಳಿಗ್ಗೆದ ಸುಮಾರು ಒಂದು 1000 ಜನ ಬಂದು ಹೋಗಿದ್ದಾರೆ. ಎಲ್ಲ ದರ್ಶನ ಮಾಡ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿ ಹೋಗಿದ್ದಾರೆ.
ನಿನ್ನೆ ಲೇಸನೆ
ನಿನ್ನೆಯಿಂದ ಒಂದು ಎಷ್ಟು ಜನ ಹೋಗಿದ್ದಾರೆ ಯಜಮಾನ್ರೆ?
ಸಾವಿರಾರು ಜನನ.
ಸಾವಿರಾರು ಜನ ಮೇಲೆ ಮಾತಾಡ್ತೀವಿ. ಹತ್ರ ಮಾಡಪ್ಪ, ಹಾಲ್ ಹಾಲ್ ಬರೋದ್ ಹತ್ರ
ಹಾಂ ಹಾಂ, ಆಗುತ್ತಣ್ಣ.
ಹೆಣ್ಮಕ್ಳು ಮಾತಾಡ್ಸಪ್ಪ.
ಬರ್ರಿ ಅಕ್ಕ, ಹೇಳ್ರಿ, ಯಾರನ್ನೊಬ್ರು ಬರ್ರಿ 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 ಅಮ್ಮ.
ಹತ್ರ ಬಾರಪ್ಪ ಸ್ವಲ್ಪ. ಈಜಿಕೆರೆ ಗ್ರಾಮ ಪಂಚಾಯತಿ ಸದಸ್ಯರು ನಾನು. ಬೆಳಿಗ್ಗೆ ಯಾರ ಹೇಳಿದ ನಮ್ ಗಮನಕ್ಕೆ ಬಂತು, ನಮ್ಮ ತಮ್ಮ ಹೇಳಿದಾಗ ಬೆಳಿಗ್ಗೆ ಬಂದು ನೋಡಿದ್ರೆ ಇಲ್ಲಿ ಸುಮಾರು ನೂರಾರು ಜನ ಪೂಜೆ ಮಾಡ್ತಿದ್ರು. ಹಾಲ್ ಬೆಳಿಗ್ಗೆಯಿಂದನೂ ಇದೇ ತರ ಹಾಲ್ ಬರ್ತಾ ಇದೆ, ಸುಮಾರು 3 ದಿನದಿಂದ ಬರ್ತಾ ಐತೆ.
ನಿನ್ನೆ
ಹೆಣ್ಮಕ್ಳೆಲ್ಲ ಬಂದು ಸುತ್ತ ಪ್ರದಕ್ಷಿಣೆ ಮಾಡ್ಕೊಂಡು ಕೈ ಮುಗಿದು ಹೋಗ್ತಾ ಇದಾರೆ ಬೆಳಿಗ್ಗೆಯಿಂದ ಜನ.
ಮಹೇಶ, ನಿನ್ನೆ ನಾವು ಜಮೀನಿಗೆ ಎಡೆಕುಂಟಾಕಕ್ ಬಂದಿದ್ವಿ. ನಿನ್ನೆ ಬೆಳಿಗ್ಗೆ ಟೈಮ್ನಾಗ ಬಂದು ಜನ ಎಲ್ಲ ನೋಡುವಾಗ ನಾವು ಬಂದು ನೋಡಿದ್ವಿ. ಇದು ದೊಡ್ಡದೊಂದು ಪ್ರತ್ಯಕ್ಷ ಆದಂಗೆ ನಮಗೆ ದೊಡ್ಡ ಮಾತಾಯನೇ ಇಲ್ಲಿ ನಮಗೆ ಕಂಡು ಬಂದಿದ್ದಾಳೆ. ಬಿಜಿಕೆರೆ ಹಿರೇಹಳ್ಳಿ ಸೆಂಟ್ರು ಬುಕ್ರನಹಳ್ಳಿ ಗೇಟು ಹತ್ರ ಬೈಪಾಸು ಬೇವಿನ ಮರದಲ್ಲಿ ಹಾಲು ಬರ್ತಿದೆ.
ತಾನೆ
ಮಾತಾಡಿ.
ಜೂಮ್ ಮಾಡಿ ಜನರಲ್ಲಿ ಹಿಂಗ್ ಅನ್ಕೊಳ, ಹೆಣ್ಮಕ್ಳು ಜೂಮ್ ಮಾಡಿ ಫಸ್ಟ್ ಹೆಣ್ಮಕ್ಳು ನೋಡಿ.
ಹೆಣ್ಮಕ್ಳ ಬರ್ರಮ್ಮ, ನೋಡ್ರಮ್ಮ, ಹೆಣ್ಮಕ್ಳೆಲ್ಲ ಹೊಡಿ.
ಕಾಣಲ್ಲ ಬಿಡು.
ಯಾರಾದ್ರೂ ಭಕ್ತಾದಿಗಳು ನೋಡ್ಬೇಕಂತಂದ್ರೆ ಬೀಜಿಕೆರೆಯಿಂದ 2 ಕಿಲೋಮೀಟರ್, 4 ಕಿಲೋಮೀಟರ್ ಆಗುತ್ತೆ.
ಹಿರೇಹಳ್ಳಿಯಿಂದ 4 ಕಿಲೋಮೀಟರ್.
ಬುಕ್ನರಳ್ಳಿ ಗೇಟ್ ಅನ್ನಪ್ಪ,
ಬುಕ್ನರಹಳ್ಳಿ ಗೇಟ್ ಹತ್ರ ರೋಡ್ ಪಕ್ಕನೇ ಇದೆ, ಇಲ್ಲೇ NH
ಹಾಂ,
ಬುಕ್ನರಳ್ಳಿ ಗೇಟ್ ಪಕ್ಕ.
13.
ಮರ ಹೊಡಿ ಫುಲ್ ಹಿಂಗೆ.
ದೂರ ಇದ್ದ ಒಂದ್ ಮಾಡಪ್ಪ, ಇದನ್ನ ಇದ್ ಮಾಡ್ಕೊಂಡೋಗಿ ಸ್ವಲ್ಪ ದೂರ ಇದ್ದ
ಈ ಕಾಯಿ ತಗೊಂಡೋದು ಪೂರ್ತಿ ಹಿಂಗ್ ಬರ ಅಲ್ಲೊಂದು ಹೊಡಿ ಹಿಂಗೆ.
ಎಲ್ಲ ತೋರ್ಸು ಜನ.
ದೂರ ಸರ್ದು ಇವ್ರ ಜನನೆಲ್ಲ ಹಿಡ್ಕೊಂಡ್ರ. ಸರಿ ಮೇಲೆ
ಹಿಂದೆ ಸರ್ದು ಲಾಂಗ್ ಆಗಿ ಇವ್ರ ಜನನೆಲ್ಲ ಹಿಡ್ಕೊಂಡ್ರ.
ಕಾಣ್ತದಣ್ಣ, ಅವಾಗಲೇ ನೋಡ್ದೆ, ಒಂದ್ಸತಿ ಮಾಡಿದೆ.
ಮಶ ಮಾಡಿನ್ನೆ.
ಇದೆಲ್ಲ ನಾನೇ.
ಮೊಕ್ಕ ದಂಡೇರದ ದಾಯಿ ಮೊಕ್ಕ ಮಂಜಮ್ಮ ಕೊಡ್ತೀವಿ.
ಗಿಡ ಮಾಡಿದೆ ಅಣ್ಣ.
ದಾಲಾವಣಿ ಇವಾಗ.